ಕಲಿತ ಶಾಲಿ ತಲೆಗ ಹತ್ತಲಿಲ್ಲ ಈ ಜಗದಾಗ, ಕಲಿತವನಿಗೆ ನೌಕರಿ ಸಿಗಲಿಲ್ಲ ಈ ಜಗದಾಗ, ಕಲಿತವನಿಗೆ ನೌಕರಿ ಸಿಗಲಿಲ್ಲ. ಅಪ್ಪ ಅಮ್ಮ ಇರಬಾರ್ದಂತ, ಬಂಧು ಬಳಗ ಬರಬಾರ್ದಂತ, ಅಪ್ಪ ಅಮ್ಮ ಇರಬಾರ್ದಂತ, ಬಂಧು ಬಳಗ ಬರಬಾರ್ದಂತ, ಒಬ್ಬ ಮಗ ಇರ್ಬೇಕಂತ, ಅಂತವನಿಗೆ ಹೆಣ್ಣು ಕೊಡ್ತಾರಂತ. ಕಲಿತ ಶಾಲೆ ತಲೆಗ ಹತ್ತಲಿಲ್ಲ ಈ ಜಗದಾಗ, ಕಲಿತವನಿಗೆ ನೌಕರಿ ಸಿಗಲಿಲ್ಲ ಈ ಜಗದಾಗ, ಕಲಿತವನಿಗೆ ನೌಕರಿ ಸಿಗಲಿಲ್ಲ. ಕುರ್ರಾಮಡು ಕುಕ್ಕುರು ಮಾಮ, ನಾನು ಭವಿಷ್ಯಗಾರ. ಕುಕ್ಕುರು ಮಾಮ, ಕುರ್ರಾಮಡು ಕುಕ್ಕುರು ಮಾಮ. ಹೊಂಡದಲ್ಲಿ ನೀರುಂಡ, ಉತ್ತರ ಪ್ರದೇಶದಲ್ಲಿ ಹೆಣ್ಣುಂಡ, ಮೇಲೆ ಹಾರುತ್ತಿದೆ ಹಪನಕ್ಕಿ, ರೇಷನ್ದಲ್ಲಿ ಕೊಡ್ತಾ ಇದ್ದಾರೆ ಕುಪಾನಕ್ಕಿ. ಕುರ್ರಾಮಡು ಕುಕ್ಕುರು ಮಾಮ, ನನ್ನ ಭವಿಷ್ಯ ಉಚಿತ, ರೊಕ್ಕ ನಾಳೆ ಕೊಡ್ತಾನೆ ನಮ್ಮ ಸುಜಿತ. ಅವಲಕ್ಕಿಗೆ ಹೇಳ್ತಾರೆ ಪೋ, ಗಂಡನಿಗೆ ಹೇಳ್ತಾರೆ ಗೋ. ಕುಕ್ಕರು ಮಾಮ ಠಾವ್ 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 ಕಂಡ ದೇವತೆ ಕುರ್ರು ಮಾಮಡು ಕುಕ್ಕರು ಮಾಮ. ಅಡಿಕೆಗೆ ಹೇಳ್ತಾರೆ ಸುಪಾರಿ, ಅಜ್ಜಿಗೆ ಹೇಳ್ತಾರೆ ಮಾತಾಡಿ. ಕಂಡ ದೇವತೆ ಕುರ್ರು ಮಾಮಡು ಕುಕ್ಕರು ಮಾಮ. ಅಬ್ಬಾ, ಯಾರ್ಯಾರ ಭವಿಷ್ಯ, ಯಾರ್ಯಾರ ಹಣೆ ಬರ ಯಾರ್ಯಾರ ಕೈಯಲ್ಲಿದೆ ಅನ್ನೋದು ನಮ್ಗೆ ಈಗ ಗೊತ್ತಾತ್ರಿ. ಅಲ್ಲ, ಶಾಲೆ ಕಲಿಬೇಕಂತ ಅರ್ಧಕ್ಕೆ ಶಾಲೆ ನಿಲ್ಲಿಸ್ಬಿಟ್ಟೆ. ಯಾಕಂತಂದ್ರೆ ಓದಿ ತಲೆ ಹತ್ತಂಗಿಲ್ರಿ ನಂಗ. ನನ್ನ ಸೈಡ್ ಕಲ್ತ ನನ್ನ ದೋಸ್ತ ಕೇವಲ ಒಂದು ನುಗ್ಗೆಕಾಯಿ ಕೊಟ್ಟು ಪಾಸ್ ಆಗಿ ಈಗ ಜಾಬ್ ಮಾಡಕತ್ತಾನ. ಅದೇ ನಮ್ ಉದ್ಯೋಗ ಇದ್ರ ನಾ ಇಂಥ ಈ ಒಂದು ದಾರಿ ಮ್ಯಾಗ ಬಿದ್ದು ಹ್ಯಾಂಗ್ ಸಾಯ್ತಿದ್ರು? ಯಾವ್ದೋ ಬೇಡ್ರಿ. ನೋಡಿ, ನನ್ನ ಭವಿಷ್ಯ ನಮ್ದರು ಉದ್ಧಾರ ಆಗ್ಯಾರ. ನೀವು ಉದ್ಧಾರ ಆಗ್ತಿರೋ ಬಿಡ್ತಿರೋ ನನ್ಗೆ ಗೊತ್ತಿಲ್ಲ. ನನ್ನ ಭವಿಷ್ಯ ಅಂತೂ ಜಾಸ್ತಿ ಹೆಂಗಸರು ನಂಬರ್ತಾರ. ಯಾಕಂತಂದ್ರ 3 ತಿಂಗಳಿಗೆ ಬರೋದು 2000ನ ಒಂದೇ ತಿಂಗಳಿಗೆ ಬರೋ ಹಾಗೆ ಮಾಡಿದ್ದವ್ ನಾನು. ಅದು ಖುಷಿ ಬಿಡ್ರಿ. ಆದ್ರೂ ಭವಿಷ್ಯ ಹೇಳ್ಬೇಕೇನ್ರಿ ನಿಮ್ದು? ಅರೆ ಅರವಿಂದ ಮಾಸ್ತರ, ಇವತ್ತು ನಿಮ್ಮ ಮುಖದಾಗ ಇನ್ನು ಮುಂದೆ ಅದೃಷ್ಟ ಲಕ್ಷ್ಮಿ ತಾಂಡವಾಡಕ್ ಹತ್ತೈತಿ. ಈ ಸಲ ಈ ಸೀಸನ್ದಾಗ ನಿಮ್ದೇ ಹವಾ. ಆದ್ರ ತಬಲಾ ಮಾಸ್ತರ್ ಮಾತ್ರ ನಂಬಕ್ ಹೋಗ್ಬೇಡ್ರಿ ನೀವು. 3 ನಾಟಕದ ಕೈ ಕೊಡವ ಆಗದವ.
ಆದ್ರೂ ಬ್ಯಾಂಡ್ ಮಾಸ್ತರ್ ನೀವು ಎದುರಾಗಂಗಿಲ್ಲ, ಅವ ಅರ್ಧ ಗಂಟೆ ಮೊದಲೇ ಬಂದಿರ್ತಾನೆ. ಇರ್ಲಿ, ನನ್ನ ಭವಿಷ್ಯ ಯಾರು ನಂಬ್ತಾರೋ ಗೊತ್ತಿಲ್ಲ, ಆದ್ರೆ ಯಾರಾದ್ರೂ ಸಿಕ್ಕಿದ್ರೆ ಅವ್ರಿಗೆ ಒಳ್ಳೆ ಭವಿಷ್ಯ ಹೇಳಿ ಒಂದ್ ಏನಾದ್ರೂ ಕಾಸು ಮಾಡೋ ಜೀವನ ಮಾಡೋಣ ಅಂತ ಇದ್ದೀನಿ. ಆ ಹಾ ಹಾ, ಯಾರು ಬರಕತ್ತಾರ, ಬರ್ಲಿ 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 ಬರ್ಲಿ.
ಪೋಸು ಕೊಟ್ಟನು ಮಾವ, ಪೋಸು ಕೊಟ್ಟನು, ಪೋಸು ಕೊಟ್ಟನು ಮಾವ, ನಂಬರ್ ಕೊಟ್ಟನು. ನಮ್ಮ ನಾಡು ಮಾವ, ನಮ್ಮ ನಾಡು ಮಾವ ಕಾಲಗೊಂದು ಗೆದ್ದಿ ಕಟ್ಟನು, ನಮ್ಮ ನಾಡು ಮಾವ ಕಾಲಗೊಂದು ಗೆದ್ದಿ ಕಟ್ಟನು. ಪೋಸು ಕೊಟ್ಟನು, ನಂಬರ್ ಕೊಟ್ಟನು, ನಮ್ಮ ಹತ್ತಿ ಮಗ, ನಮ್ಮ ಹತ್ತಿ ಮಗ ಕಾಲಗೊಂದು ದಾರ ಕಟ್ಟನು, ಹತ್ತಿ ಮಗ ಕಾಲಗೊಂದು ದಾರ ಕಟ್ಟನು.
ಒಂದು, ಎರಡು,
ಶಿಶಿ, ಒಂದು ಎರಡು ಇಲ್ಲ ಮಾಡ್ಕೊಂಡ್ರ ಮಾರಿ ಬಿದ್ದು ಹೋಗ್ತಾ ಬಡಿತಾರೋ. ಇಲ್ಲೆಲ್ಲ ಹೊಲಸು ವಾಸನೆ ಬರ್ತೈತಿ. ಇಲ್ಲೆಲ್ಲ ದಾರಿ ಇಲ್ಲ, ಮೊದಲು ಹೊರಡು.
ಮೂರು, ನಾಲ್ಕು,
ಪರಿಸ್ಥಿತಿ ಸರಿ ಇಲ್ಲ, ಮೊದಲು ಮಾಡ್ಕೊಲ್ಲ.
ಐದು, ಆರು,
ಕೆಳಗಿದ್ದ ಹಾರು
ಏಳು, ಎಂಟು,
ಬರ್ತಾ ಉಂಟು.
ಒಂಬತ್ತು, 10. ನನ್ನ ಏಕಾಗ್ರತೆಗೆ ಭಂಗ ತರಬೇಡ, ಹೊರಟು ಹೋಗು ಇಲ್ಲಿಂದ.
ಅಯ್ಯೋ, ನಿನ್ನ ಏಕಾಗ್ರತೆಗೆ ಬೆಂಕಿ ಬಡಿಲೆ. ಏ, ನೀ ಯಾಕೆ ಗಣಿಸಿದ್ಯೋ ಮಾರಯ್ಯ? ಇಷ್ಟು ಚಂದುಳ್ಳಿ ಚೆಲುವಿ ಹೆಣ್ಣು ಬಂದು ನಿಂತಿರ್ಬೇಕಾರ ಹೌದಿಲ್ಲ? ಯಾರು ಇಲ್ವಾ? ಯಾರು ಇಲ್ವಾ? ಎಲ್ಲ ಮಕ್ಕಂಡರ್ ಬಿಡು, ಬಾಳ ಗೊತ್ತಾತಲ್ಲ ಅದಕ್ಕ. ಈ ನಮ್ಮನೆ ಹೆಣ್ಣು ಬಂದು ಬಾಯ್ ಬಾಯ್ ಬಿಡ್ಕೊಂತಿರ್ಬೇಕಾರ ಮಾರಿ ನೋಡು, ಮಾತಾಡೋ ಮಾರಯ್ಯ. ಯಾರು ಈ ಕುಂತ ಧ್ಯಾನ ಮಾಡ್ತಾನಿದ್ದೀನ
ನಾನು ಗ್ರಂಥ ಭಾಷೆಯಲ್ಲಿ ಶಕುನಕಾರ, ಶಾಸ್ತ್ರ ಭಾಷೆಯಲ್ಲಿ ಜ್ಯೋತಿಷಿ, ಆಡೋ ಭಾಷೆಯಲ್ಲಿ ಹಾಗೆ ಮನೆ ಬೀದು ಬೇವರ್ಸಿ.
ಅಂದ್ರ ಹಾದಿ ಮೇಲೆ ಹಾಡೋ ಬೇವರ್ಸಿ ಅನ್ನಂಗ ಇಲ್ಲ ಬಂದ ನಿಂತನ್ರಿ. ಇವ್ರ ಮಾರಿ ನೋಡ್ತಾ ಇದ್ರ ನೋಡೋದಕ್ಕ ಮಂಗ್ಯಾನ್ ಇದ್ದಂಗಿದಾನ. ಆದ್ರೂ ಒಮ್ಮೆ ನಾನು ಇವ್ ನಾವು ಎರಡು ಹಿಡ್ಕೊಂಬೇಕ ಅನಿಸ್ತೈತ್ರಿ.
ಆ ಏನ್ ಹಿಡ್ಕೋಬೇಕು?
ಗಾಬರಿಯಾಗಿ ಹೆದಿಗಿದಿ ಹೊಡ್ಕೊಂಡು ಸತ್ಕಿತ್ ಹೋಗಿ ಓ ಮರೆಯ, ನೀನ್ ಅವೆರಡು ಕಾಲ್.
ಪಾಪ, ನೀ ಎಲ್ಲಿ ಬೇಕಾದ್ರೂ ಹಿಡ್ಕೊ, ಆದ್ರೆ ಹಿಡ್ಕೊಂಡ ಮೇಲೆ ಅದು ಹಂಗೆ ಇದು ಹಿಂಗೆ ಅಂತ ತಪ್ಪು ಮಾತು ಹುಡುಕಬಾರದು. ನೋಡೋ, ನಿನ್ನಂತ ಅಪವಿತ್ರವಾದ ಕೈಗಳಿಂದ ನನ್ನ ಪಾದವನ್ನು ಮುಟ್ಟಬೇಡ.
ಅಪವಿತ್ರ ಕೈಗುಳ. ಏ, ನಿನ್ನ ಮಾರಿ ಮ್ಯಾಗ ಸೆಗಣಿ ಬಡಿಲಿ. ಈ ಕೈಗಳು ಮುಟ್ಟಬೇಕಂದ್ರ ಮುಂದೆ ಕುಂತಿರ ಹುಡುಗರು ಪಾಳೆ ಹಚ್ಚಿ ಬರ್ತಾರ. ಅಂತದ್ರಾಗ ನನ್ನ ಕೈಗಳು ಹೊಲಸಿ ಹೊಲಸಿ.
ಹೌದು, ನೋಡು, ಹಿಡಿದು ಕುಡಿಯುವುದು, ತಿನ್ನುವುದು, ತಿಕ್ಕಿ ತೊಳೆಯುವುದು ಅವುಗಳಿಂದಲೇ ಅಲ್ಲವೇ?
ಹಾಗಾದ್ರೆ ಇವನೇನು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ, ಹಿಂದ ಪುಕ್ಳಿ ತೊಳೆಯಂಗಿಲ್ರಿ ಇವ.
ನಿನ್ನ.
ಏ ಅಂದ್ರ ನಿನ್ನವು ಎಲ್ಲಾ ದ್ವಾರಗಳು ಬಂದ್ ಆಗಿ ಹೋಗಿದ್ದಾವೆ.
ಇಲ್ಲ, ನಾವು ಕೈಗಳನ್ನು ಬಳಸುವುದಿಲ್ಲ. ನಮಗೆ ಪೇಪರು ಮತ್ತೊಂದು ಕೇಸಿನಲ್ಲಿ ಸಿಕ್ಕಿದ್ರೆ ಸಾಕು, ಗುಂಟ್ಲೆ ಮಾಡಿ ಹಾಕಿದ್ರೆ.
I mean tissue paper.
ನನಗೆ ಎರಡೇ ಬೆರಳಿದ್ದರೆ ಸಾಕು, ಅದೇ ಮಂತ್ರದಿಂದ ಸ್ವಚ್ಛಗೊಳಿಸುತ್ತೀವಿ.
Shishi tissue ಪೇಪರ್ನಾಗ ಒರ್ಸ್ಕೊಂಡ್ರ ಗಬ್ಬು ನಾತ ಬರ್ತಿತ್ತು ಮರ್ರೆಯ. ನಮ್ಮ ಕಡೆ ಹ್ಯಾಂಗ ಮಾಡಂಗಿಲ್ಲ ಬಿಡ್ರಿ ಅಣ್ಣಾರ.
ಇಲ್ಲ, ನಿಮ್ಮನೆ ಕಡೆ ಬಿಸಾಕೋದಿಲ್ಲ.
ಏನಿದ್ರ ಏ ಹಳದಂಡಿಗೆ ಹೋಗ್ಬಿಟ್ಟು ನೀರ್ ಹಾಕೊಂಡಿ ಎಷ್ಟು ಬೇಸಿರ್ತೈತಿ. ನೀ ಯಾ ಟಿಶ್ಯೂ ಪೇಪರ್ she ಹೊಲಸಿದು ಹೋಗ್ಲಿ ಬಿಡಲ್ಲ. ಈ ವರ್ಷದ ನನ್ನ ಭವಿಷ್ಯ ಹ್ಯಾಂಗೈತಿ ಅಂತ ಹೇಳ್ತೀರೇನು?
ಯಾರು ನಿನ್ನ ಭವಿಷ್ಯನ ನಿಂತುಕೋ. ಅಲ್ಲ ಬಾಲಿ, ನಿನ್ನ ಮುಖದಲ್ಲಿ ಏಕೋ ಒಂದು ತರ ಭಯ ಎದ್ದು ಕಾಣುತ್ತಿದ್ದೀಯಲ್ಲ, ಎಲ್ಲಾದ್ರೂ ಹೆದರಿದುಂಟೆ?
ಹೇಳಪ್ಪ. ಹೌದು ನೋಡು, ಮೊನ್ನೆ ಊಟ ಮಾಡಿ ಸರ್ವತ್ನಾಗ ಆರಾಮ ನಿದ್ದೆ ಮಾಡ್ತಿದ್ದೆ. ಆದ್ರ ಕನಸು ಬಿತ್ತು ನೋಡ್ರಿ. ಅವನು ಆ ಕನಸ್ನಾಗ ಒಬ್ಬ ಹುಡುಗ ಬಂದ. ಹುಡುಗ ಬರೋದ್ ಆಟ ಅಲ್ಲ, ಹಳದಂಡ್ಯಾಗ ಕುತ್ಕೊಂಡಿ ಕೂತು ಎದ್ದ ಹಾಗೆ ಮತ್ತು ಎದ್ದು ಕೂತ ಹಾಗೆ.
ಹಳ್ಳ ದಂಡ್ಯಾಗ
ಯಪ್ಪಾ, ಅವಳು ಮಾರಿ ನೋಡ್ತಾ ಇದ್ರ ಒಮ್ಮೆಟ್ಟಗ ಭಯ ಶುರುವಾಗಿರ್ತೀರಿ. ಅವ ಏನ ಮನುಷ್ಯ ಇರ್ಬೋದು ಅಥವಾ ದೆವ್ವ ಆಗಿರ್ಬೋದು, ಸ್ವಲ್ಪ ನೋಡಿ ಹೇಳ್
ಓಹೋ, ಹೇಳುತ್ತೇನೆ ಹೇಳುತ್ತೇನೆ. ಏನಂದಿ ನೀನು? ಹಳ್ಳದ ದಂಡ್ಯಾಗ ಒಬ್ಬ ಗಂಡಸು ಹೇಳ್ತಾನೆ ಕುಳುತ್ತಾನೆ, ಹೇಳ್ತಾನೆ ಕುಳುತ್ತಾನೆ.
ಕೊಡ್ತಾನೆ.
ಹೌದೇ?
ಹೌದು,
ಅದು ಬೆಳಿಗ್ಗೆ 5:30ಕ್ಕೆ.
ಹಾ ಹೌದು.
ಹೌದೇ? ಅದು ದೆವ್ವ ಇಲ್ಲ, ಭೂತ ಇಲ್ಲ. ಈ ಹೊಳ್ಳದ ದಂಡ್ಯಾಗ ಇದು ಕೂತ್ಕೊಳ್ಳೋ ಸೂಜಿ ತಡ ಒಬ್ಬನೇ. ಅದು ದೆವ್ವ ಇಲ್ಲ, ಭೂತ ಇಲ್ಲ. ಇನ್ನು ಮುಂದೆ ಆ ದಾರಿ ಹೋಗ್ಬೇಡ, ತಿಳಿಯುತ್ತೆ?
ಮತ್ತೆ ಅಂದ್ರೆ ನನ್ ಭವಿಷ್ಯ
ಹಾ, ಮತ್ತೆ ನೋಡು, ಮತ್ತೊಂದು ಏನಂದ್ರೆ ನಿನಗೆ ಮದುವೆ ಭಾಗ ಕೂಡ ಬರ್ತಾ ಇದೆ.
ಮದ್ವಿ ಬಗ್ಗೆ ಲಘು ಲಘುನ ಹೇಳ್ರಿ.
ಹಾ,
ಎಲ್ಲಿದಾನ ವರ, ಹೆಂಗಿದಾನ ನೋಡಕ ಚಂದ?
ಮದುವೆ ಆದ ಮೇಲೆ 3 ಮಕ್ಕಳು ಆಗುವುದು.
ಮೂರ ಮಕ್ಕಳ?
ಆದ್ರೂ ಒಂದು ಮಾತು, 3 ಮಕ್ಕಳು ಆದ್ರೂ ಬೇಜಾರಿಲ್ಲ, ಮದುವೆ ಆದ ಮೇಲೆ ಆ ಪ್ರವೀಣನ ಅಂಗಡಿಯಲ್ಲಿ ಗೋಬಿ ಮತ್ತೆ ಕಬಾಬು ತಿನ್ನಬಾರದು.
ಏನದು? ಎಲ್ಲದನ ಪ್ರವೀಣ್?
ಅವೆಲ್ಲಿ ಇರ್ಲಿ, ಅವನ ಅಂಗಡಿಯಲ್ಲಿ ಗೋಬಿ ಮತ್ತು ಕಬಾಬು ತಿನ್ನಕೂಡದು.
ಯಾಕ?
ಯಾಕಂದ್ರೆ ಅವನ ಕಬಾಬು ಗೋಬಿ ತಿಂದವರಿಗೆ ಯಾರು ಮಕ್ಕಳೇ ಆಗಿಲ್ಲ.
ಏನ್ ಹಾಕು ಮಾಡ್ತಾನ ಓ ಮರ್ರೆ. ಹಂಗಂದ್ರ ಅವನ ಅಂಗಡಿಯಲ್ಲಿ ಅವ್ನು ಮಾರಿನೂ ನೋಡಂಗಿಲ್ಲ ನಾನು.
ಅದಕ್ಕೋಸ್ಕರ ನಿನಗೆ ಒಳ್ಳೆ ವರ ಸಿಗ್ತಾನೆ. ಅದು ಹ್ಯಾಂಗೆ?
ಸಿಕ್ಕ ಹ್ಯಾಂಗ?
ಬರೀತ ಚಸ್ಮಾ ಇಲ್ಲಿನ ಹುಡುಗ ಪ್ರಸನ್ನ ಅನ್ನುವ ಹುಡುಗ ನಿನಗೆ ಒಳ್ಳೆ ಹುಡುಗ ಸಿಗ್ತಾನೆ. ಅವ ಈಗಾಗಲೇ ಜಿಮ್ಮಿಗೆ ಹೋಗಿ ಸಿಕ್ಸ್ ಪ್ಯಾಕ್ ಬೆಳೆಸಿದ್ದಾನೆ. 80.
ಹಾಗಾದ್ರ ನನ್ನ ಹಣೆ ಬರ್ದಾಗ ಪ್ರಸನ್ನ ಅನ್ನೋ ಹುಡುಗನ ಹಣೆ ಬರ್ತೈತ, ಹೌದಿಲ್ರಿ?
ಆ ಆ ಅದು ಯೋಗ ಇದೆಯೋ ಗೊತ್ತಿಲ್ಲ, ಆದ್ರೆ ಒಂದು ನಿನ್ನ ಹಣೆ ಬರ ಓದಾಯ್ತು.
ಆಯ್ತು.
ನಿನ್ನ ಹಣೆ ಬರ ಅಂತೂ ಓದಾಯ್ತು. ಈಗ ಹಸ್ತರೇಖೆ ಗುಣಿಸಿ ಹೇಳಲಿ ಅಥವಾ ಮಧ್ಯದಲ್ಲಿ ಹಾಕೊಂಡು ಸಣ್ಣ ಕಡ್ಡಿ ಹಾಕಿ ನೋಡಲಿ?
ಅಯ್ಯಾರ ಯಾಸಿಮೆ ಭವಿಷ್ಯ ಹೇಳ್ತೇನ್ರಿ, ಎಲ್ಲ ಹಸ್ತರೇಖೆ ಹೋಗಿ ಮಧ್ಯಾಹ್ನದ ಕಟ್ಟಿ ಬಿಡುವುದಂದ್ರೆ ಏನದು?
ಅಂದರೆ ಅದು ದೇವಾನಗಿರಿಯಲ್ಲಿ ಬರೆದಂತ ಈ ಒಂದು ನಮ್ಮ ಪೇಪರ್ ಇದೆಯಲ್ಲ, ಅದರಲ್ಲಿ ನಾವು ಓದಿ ಹೇಳುವುದು,
ಹಾ ಆಯ್ತು ತಗೋಣ.
ಅದರಲ್ಲಿ ನೀನೇ ಕಡ್ಡಿ ಹಾಕಿ ತೆರೆದು ತೋರಿಸಬೇಕು. ಆಮೇಲೆ ನಾವು ಓದಿ ಹೇಳುವುದು. ಇದೆಲ್ಲ ಓದಕ್ ಬೇರೆ ಯಾರಿಗೂ ಬರುವುದಿಲ್ಲ, ಗೊತ್ತಾಯ್ತಾ?
ಅಂದ್ರ ಏಟ ಹೊಲಸಿರ್ಬೇಕ್ರಿ ಕಡ್ಡಿ ಹಾಕಿ ಹೇಳುವುದು.
ಅಂದಂಗೆ ನಿನ್ನ ಹೆಸರು, ಹುಟ್ಟು, ರಾಶಿ?
ನನ್ನ ಹೆಸರು ರಾಶಿ. ಏನ
ಆಹಾ, ಹರಿದು ಬೀಳುವಷ್ಟು ರಾಶಿನೇ ತುಂಬಿಕೊಂಡಿದೆ. ಹೊರಗಡೆನೇ ಇಷ್ಟೊಂದು ರಾಶಿ ಇರುವಾಗ
ಬೇಡ, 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 ಬೇಡ. ಒಳಗಿನ ಕೈ ಹಾಕಕ್ಕ ಹೋಗ್ಬೇಡ. ನೋಡು, ನೀನಿನ್ನ ಒಳಗಿಂದ ಹೇಳ್ಬೇಕಂದ್ರ ನನ್ನ ಹತ್ರ ಜಾತಕ ಐತಿ, ಮನೆಯಿಂದ ತಗೊಂಡು ಬರ್ತೀನಿ, ಆಮೇಲೆ ತೋರಿಸುವಂತ.
ಹಾಗೆ ಮಾಡ, ಹಾಗೆ ಮಾಡು. ಮತ್ತೆ ಇಲ್ಲ ಇಲ್ಲ, ಮತ್ತೆ ಬರುವಾಗ ನೀನು ಜಾತಕ ತೆಗೆದುಕೊಂಡು ಇದೇ ದಾರಿಗೆ ಸಂಧಿಸಬೇಕು, ಇದೇ ದಾರಿ ಮೇಲೆ. ಆಯ್ತೆ?
ಯಾರು ಹೇಳಲ್ರಿ, ನನಗೆ ಭವಿಷ್ಯ ಕೇಳಬೇಕು, ಜಾತಕ ಕೇಳ್ಬೇಕಂದ್ರ ಬಹಳ ಪ್ರೀತಿ. ನಾ ಏನ್ ಇವತ್ತು ಬರ್ಲಾ, ನಾಳೆ ಬರ್ಲಾ, ಅಥವಾ ನಾಡಿದ್ದು ಬರ್ಲಾ?
ಆಗಲಿ ಆಗಲಿ, ನೀ ಯಾವಾಗ ಬೇಕಾದ್ರೂ ಬಾ. ರಾತ್ರಿ 12 ಗಂಟೆ ರಾತ್ರಿ ಬಾ.
ಓಕೆ, 12 ಗಂಟೆ ರಾತ್ರಿ ಯಾಕ
ನಿಲ್ಲು ನಿಲ್ಲು. 12 ಗಂಟೆಗೆ ರಾತ್ರಿಗೆ ನಾವು ರಾಕೇಶ್ ನಾಮ ಹಾಕೋದು, ಯಾರು ಇರುವುದಿಲ್ಲ. ಅಂದ್ರೆ ನೀನು ಕರ್ಮಕ್ಕೆ ಮುಟ್ಟಬೇಕಲ್ಲ.
ಹಂಗಂತಿ? ಹೋಗ್ಲಿ ಬಿಡಿ, ಹೆಂಗಾರ ಹಾಕವಲ್ದ ಯಾಕೆ ಅಂದ್ರ ನಾ ಒಮ್ಮೆರ ನಿಮ್ಮದು ಇನ್ನೂವರೆಗೂ ಮುಟ್ಲಾ ಇಲ್ರಿ.
ಮುಟ್ಟಬೇಡ ಮುಟ್ಟಬೇಡ.
ಯಾಕ
ಕೇವಲ ಪಾದ ಮುಟ್ಟಿದರೆ ಇನ್ನು ಉಳಿದ ಅಂಗಾಂಗಗಳ ಸಿಟ್ಟು ಬರುತ್ತವೆ, ಅವು ಹಠ ಹಿಡಿಸ್ತವೆ.
ವಯಾಸಿನೇ ಇದನ್ರಿ ಇವ ಭವಿಷ್ಯ ಹೇಳೋನು. ಅಲ್ರಿ, ಯಾರು ನನ್ನ ಕೈ ಮುಟ್ಬೇಕಂದ್ರ ಹುಡುಗರು ಹೆಂಗ ಪಾಳೆ ಹಚ್ಚಿ ನಿಂದಿರ್ತಾರ ಅಂತದ್ರಾಗ ನೀನ್ ನೋಡಿದ್ರ?
ಈಗ ಯಾವುದು ಬೇಡ, ಮುಂದಿನ ಸಲ ನಿನ್ನ ಭವಿಷ್ಯ ನಾನು ಚೆನ್ನಾಗಿ ಹೇಳ್ತೀನಿ.
ಹಾ ಆಯ್ತು, ನಾ ಏನು ಬರ್ಲ?
ಏ ನಿಂತ್ಕೋ,
ಯಾಕ
ನಾನು ಹೆಂಗ್ ಹೇಳ್ತೀನಿ?
ಏ ಮಸ್ತ್ ಕಾಣಿಸ್ತೀರಿ. ಅಂದಂಗ ನೀವು ಇಷ್ಟು ದಿವಸ ತಪಸ್ಸು ಮಾಡಿ ಮಾಡಿ ಈ ನಮೂನಿ ಕೂದ್ಲು ಬಿಟ್ಟಿರೇನ್ರಿ?
ಹೌದೌದು, ನಾನು ತಪಸ್ಸು ಮಾಡಿ ಇಷ್ಟು ದೂದ್ದು ಕೂದಲು ಹಾಕಿದಲ್ಲ. ನಾನ್ ತೋಟಕ್ಕೆ ಬಂದು 3 ತಾಸಾಯ್ತು. ಯಾವಾಗ ನನ್ನ ಪಾತ್ರ ಅವಾಗ ಕೂದಲು ದೊಡ್ಡದು.
ಏ ಹೊಲಸಿದ್ಯೋ ಮಾರಾಯ. ನೋಡ, ನಾ ಒಂದ್ ಕೆಲ್ಸ ಮಾಡಿ ಹೇಳ್ತೀನಲ್ಲ, ನೀ ಏನಿದ್ರು ಇನ್ನು ಮುಂದ ಸ್ವಾಮೀಜಿ ಆಗದ ಬಿಟ್ಟೆ, ಭವಿಷ್ಯ ಹೇಳದ ಬಿಟ್ಟೆ, ಕವಿಗಳ ಮುಂದ ಕವಿತೆನಾರು ಹೇಳ್ಕಂತ ಹೋಗಲ್ಲ.
ಅಯ್ಯೋ ಮಾಹಿತಿ, ನಾನು ತುಂಬಾ ಚೆನ್ನಾಗಿ ಕವನ ಹೇಳುತ್ತೇನೆ.
ಕವನ ಹೇಳಕ್ ಬರುತ್ತಾ?
ಅವಾಗ ಹೇಳ್ಬೇಕು ನೀನು.
ಹೇಳ್ ನೋಡಲ್ಲ.
ದೂರದಿಂದ ನೋಡಿದಾಗ ಅದೊಂದು ತಾಮ್ರದ ಹೊಂಡೆ,
ವಾ, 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 ವಾ.
ದೂರದಿಂದ ನೋಡಿದಾಗ ಅದೊಂದು ತಾಮ್ರದ ಹೊಂಡೆ. ಹತ್ತಿರ ಹೋಗಿ ನೋಡ್ತೀನಿ, ಅದು ನಿಮ್ಮ ಅಪ್ಪನ ಕರಿ ಕುಂಡೆ.
ಏನು ಹೋಗಿಸ್ತೀಯೋ ನೀನು ಗುಂಡಿ ಪಂಡಿ ಅನ್ಕೊಂತೆ ನೀ ಯಾಕೆ ಭವಿಷ್ಯ ಹೇಳ್ತೀನಿ.
ಏ, ನಿಂತ್ಕೊ, ನಿಂತ್ಕೊ, ನಿಂತ್ಕೊ. ಮಗನ ಮನೆ ಹಾಳು ಅಲ್ಲಿ ಭವಿಷ್ಯ ಹೇಳುವ. ಆದ್ರೆ ನೀನೀಗ ಕಾಲ್ ಸೆಂಟರ್ನಲ್ಲಿ ನಾನು ಕಾಯ್ಬೇಕಲ್ವಾ?
ಹೌದಾ?
ಹಾಗೆ ನೀನು ಒಂದಾದ್ರು ಆಮೇಲೆ ಬೇಕಾದ್ರೆ ಸಿಗು ಬಿಡು.
ಹಂಗಂತಿ?
ಆ.
ಬಂದು ಬಾಳ ತಡವಾದ ಎಬ್ಬಿಸಲ್ಲ.
ಆ.
ಹೊಡೆಯಲ್ಲ ಅಂತ.